ಕಲಾ ಸಂಕುಲ ಸಂಸ್ಥೆಯಿಂದ ರಾಯಚೂರಿನಲ್ಲಿ ಪುಸ್ತಕ ಸಂತೆ. Raichur ಕಲಾ ಸಂಕುಲ ಸಂಸ್ಥೆಯ ವತಿಯಿಂದ ಕಲ್ಯಾಣ ಕರ್ನಾಟಕದಲ್ಲಿ ಮೊಟ್ಟಮೊದಲ ಬಾರಿಗೆ ನಗರದ ಪಂಡಿತ ಸಿದ್ದರಾಮಯ್ಯ ಜಂಬಲದಿನ್ನಿ ರಂಗಮಂದಿರದ ಆವರಣದಲ್ಲಿ ದಿನಾಂಕ ಹದಿನೆಂಟರಂದು ಒಂದು ದಿನ ಪುಸ್ತಕ ಸಂತೆ ಆಯೋಜಿಸಲಾಗಿದೆ ಎಂದು ಕಲಾ ಸಂಕುಲ ಸಂಸ್ಥೆ ಕಾರ್ಯದರ್ಶಿ ಮಾರುತಿ ಬಡಿಗೇರಿ ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಪುಸ್ತಕಗಳ ಮಾರಾಟ ಮತ್ತು ಪ್ರದರ್ಶನ ಹಾಗೂ ಪುಸ್ತಕಗಳ ಉಳಿವಿಗಾಗಿ ಇದೊಂದು ಅಭಿಯಾನವಾಗಿದೆ ಎಂದರು. ರಾಜ್ಯದ ಬೆಂಗಳೂರು ಸೇರಿದಂತೆ ಬೇರೆ ಬೇರೆ ಜಿಲ್ಲೆಗಳಿಂದ ಪ್ರಕಾಶಕರು, ಲೇಖಕರು ಈ ಪುಸ್ತಕ ಸಂತೆಯಲ್ಲಿ ಭಾಗವಹಿಸಲಿದ್ದಾರೆ. ಶನಿವಾರ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಆರರ ಒಳಗೆ ನಡೆಯಲಿದೆ. ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯ ಕುಲಪತಿಗಳಾದಂತಹ ಪ್ರೊಫೆಸರ್ ಶಿವಾನಂದ್ ಕೆಳಗಿನ ಮನಿ ಈ ಪುಸ್ತಕ ಸಂತೆಯನ್ನು ಉದ್ಘಾಟಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಜಿಲ್ಲೆಯ ಸಾಹಿತಿಗಳಾದ ವೀರ್ ಹನುಮಾನ್, ಬಾಬು ಭಂಡಾರಿಗಲ್, ಚಿದಾನಂದ ಸಾಲಿ, ಈರಣ್ಣ ಬೆಂಗಾಲಿ, ಅಯ್ಯಪ್ಪಯ್ಯ ಹೂಡ, ಜಾನ್ ವೆಸ್ಲಿ, ವೆಂಕಟೇಶ್ ಬೇವಿನ ಬೆಂಚಿ ಭಾಗವಹಿಸುವರು. ಕಲಾ ಸಂಕುಲ ಸಂಸ್ಥೆ ಅಧ್ಯಕ್ಷರಾದಂತಹ ರೇಖಾ ಬಡಿಗೇರ್ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ. ಪುಸ್ತಕ ಸಂತೆಯಲ್ಲಿ ಪುಸ್ತಕ ಮಾರಾಟ ಮಾಡಲು ಮಳಿಗೆಯನ್ನ ತೆರೆಯಲಿಚ್ಛಿಸುವವರು ಶುಲ್ಕ ರೂಪಾಯಿ ಎರಡ್ನೂರ ತೊಂಬತ್ತೊಂಬತ್ತು ಇರುತ್ತದೆ. ಈ ಶುಲ್ಕದಲ್ಲಿ ಮಧ್ಯಾಹ್ನದ ಊಟದ ವ್ಯವಸ್ಥೆ ಮತ್ತು ಪ್ರಮಾಣ ಪತ್ರ ಹಾಗೂ ನೆನಪಿನ ಕಾಣಿಕೆ ನೀಡಲಾಗುವುದು. ಆಸಕ್ತರು ತಮ್ಮ ಹೆಸರನ್ನು ನೋಂದಾಯಿಸಲು ಇದೇ ಹದಿನೈದರಂದು ಕೊನೆಯ ದಿನ. ಹೆಚ್ಚಿನ ಮಾಹಿತಿಗಾಗಿ Maruti Badageri nine four four eight double seven seven three eight three ಈ ನಂಬರ್ಗೆ ಇವರನ್ನ ಸಂಪರ್ಕಿಸಬೇಕೆಂದು ಕೋರಲಾಗಿದೆ. ಈ ಸಂದರ್ಭದಲ್ಲಿ ಅಮರ್ಗೌಡ್ ಕಲಾವಿದರು, ಮೌನೇಶ್ ವಡವಾಟಿ ನಿರ್ದೇಶಕರು, ಸಂತೋಷಿ ನಿರ್ದೇಶಕರು ಉಪಸ್ಥಿತರಿದ್ದರು.
ಹಮ್ಮಿಕೊಂಡಿದ್ದೀವಿ. ಪುಸ್ತಕ ಸಂತೆಯ ಪ್ರಮುಖ ಉದ್ದೇಶ ಪುಸ್ತಕ ಉಳಿವಿಗಾಗಿ ಒಂದು ಅಭಿಯಾನ ಇದು. ಇದರಲ್ಲಿ ನಮ್ಮ ಜಿಲ್ಲೆ ಮತ್ತು ರಾಜ್ಯದ ಬೇರೆ ಬೇರೆ ಜಿಲ್ಲೆಯಿಂದ ಪ್ರಕಾಶಕರು ಮತ್ತು ಲೇಖಕರು, ಸಾಹಿತಿಗಳ ಅವರು ಏನು ಬರೆದಿರುವಂತಹ ಪುಸ್ತಕಗಳ ಒಂದು ಮಾರಾಟದ ಮಳಿಗೆಗಳನ್ನು ಹಾಕ್ತಾ ಇದ್ದೀವಿ. ಇದರ ಉದ್ದೇಶ ಇಷ್ಟೇ, ಪುಸ್ತಕಗಳು ಇವತ್ತು ಅಳಿವಿನ ಅಂಚಿನಲ್ಲಿವೆ, ಅವು ಉಳಿಯಬೇಕಾದ ಬೇಕಾಗಿದೆ. ಆ ದೃಷ್ಟಿಯಿಂದ ಈ ಮಳಿಗೆಗಳನ್ನು ಹಾಕ್ತಾ ಇದ್ದೇವೆ. ಒಂದು ದಿನ ಈ ಕಾರ್ಯಕ್ರಮ ಇರುತ್ತದೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರರವರೆಗೆ ಪುಸ್ತಕ ಸಂತೆ ನಡೆಯಲಿದೆ. ಈ ಪುಸ್ತಕ ಸಂತೆಯ ಉದ್ಘಾಟನೆಯನ್ನು ಆದಿಕವಿ ಮಹರ್ಷಿ.